ಆತ್ಮೀಯರೇ ನಮಸ್ಕಾರ. ನಾನು ಕೆ ಎಂ ವೀರೇಶ್, ಚಿತ್ರಲೋಕ ಸಂಪಾದಕ. ಚಿತ್ರಲೋಕದಲ್ಲಿ ಬರ್ತಾ ಇರೋ ಎಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಜೊತೆ ಇದ್ದಾರೆ ನನ್ನ ಆತ್ಮೀಯ ಮಿತ್ರ, ನನ್ನ ಹಿರಿಯ ಛಾಯಾಗ್ರಾಹಕ, ಪತ್ರಿಕಾ ಛಾಯಾಗ್ರಾಹಕರು ಪ್ರವೀಣ್ ನಾಯಕ್. ಪ್ರವೀಣ್ ನಾಯಕ್ ಅನೇಕ ಚಾನಲ್ಗಳಲ್ಲಿ ಮಾತಾಡಿದ್ದಾರೆ, ಅವರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಆದರೆ ಇವತ್ತು ಚಿತ್ರಲೋಕ ಜೊತೆ ಭಾಳಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಅದೆಲ್ಲವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದಾರೆ. ಕೆಲವು ವಿಷಯಗಳಲ್ಲಿ ಹೇಳಬೇಕು ಅಂತಂದರೆ, ನನಗಿಂತ ಒಂದು ಐದಾರು ವರ್ಷ ಏಜಲ್ಲಿ ದೊಡ್ಡವರು ಮತ್ತು ಪತ್ರಿಕಾ ರಂಗದಲ್ಲಿ ಸುಮಾರು ಒಂದು ಎಂಟತ್ತು ವರ್ಷ, ಎಂಟು ವರ್ಷ ಜಾಸ್ತಿ ಎಂಟು ವರ್ಷ ಜಾಸ್ತಿ ಇರ್ಬೋದು ಅನುಭವಸ್ಥರು. ಹೆಚ್ಚಾಗಿ ಹೇಳಬೇಕು ಅಂತಂದರೆ ಪ್ರವೀಣ್ ನಾಯಕ್ ಬಗ್ಗೆ ರಾಜ್ಕುಮಾರ್ ಕುಟುಂಬದ ಜೊತೆ ತುಂಬ ಒಡನಾಟ ಇದ್ದಂಥ ವ್ಯಕ್ತಿ. ಇವತ್ತು ಅವರ ಸಂದರ್ಶನ ನಾನು ಮಾತಾಡ್ತಾ ಇದ್ದಾಗ ಕೇಳಿದಾಗ ಕೆಲವು ನಾನು ನಗ್ತಾ ಇದ್ದೆ. ಕಾರಣ ಏನು ಅಂತಂದರೆ, ಅದು ಅವ್ರಿಗೆ ಆದ ಕೆಲವು ಅನುಭವಗಳು, ಅದೇ ರೀತಿಯ ಅನುಭವಗಳು ನನಗೂ ಆಗಿದೆ. ಅದನ್ನು ಮುಂದೆ ನಾನು ನನ್ನ ಸಂಚಿಕೆಗಳಲ್ಲಿ ಹೇಳ್ತೀನಿ. ಈಗ over to Praveen Nayak. Praveen Nayak ಅವರು ನಿಮ್ಮನ್ನು ಉದ್ದೇಶಿಸಿ ಎಲ್ಲ ಅವರ ಎಲ್ಲ ವಿಷಯಗಳನ್ನ ಮಾತಾಡಿದ್ದಾರೆ. ಅವರನ್ನು ಮಾತಾಡಿಸಿ ಅವರ ಅನುಭವಗಳನ್ನ ಕೇಳಿ ಅಂತ ಹೇಳ್ತಾ, ಚಿತ್ರಲೋಕನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ನನ್ನ ಮಾತುಗಳನ್ನ ಮುಗಿಸ್ತಾ ಪ್ರವೀಣ್ ನಾಯಕ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. Go on your Praveen Nayak.
ನಮಸ್ಕಾರ. ಈಗ ತುಂಬ ದೊಡ್ಡ ದೊಡ್ಡ ಮಾತುಗಳಲ್ಲಿ ಹೇಳಿದ್ರು. ನನ್ನ ಪ್ರಕಾರ ನನಗೆ ಯಾವಾಗಲೂ ಅನಿಸೋದೇನೆಂದರೆ, ಒಬ್ಬ ಸಾಮಾನ್ಯ ಮನುಷ್ಯ ಸಾಮಾನ್ಯ ಮನುಷ್ಯ ಕೂಡ ಏನು ಬೇಕಾದ್ರೂ ಸಾಧಿಸಬಹುದು ಅನ್ನೋದಷ್ಟೇ ನನ್ನ ಮುಖ. ಯಾಕಂದರೆ ನಾನು ಯಾವುದೇ ದೊಡ್ಡ ಬ್ಯಾಕ್ಗ್ರೌಂಡಿಂದ ಬಂದವನಲ್ಲ, ಏನು ಸಿಲ್ವರ್ ಸ್ಪೂನ್ ಇಟ್ಕೊಂಡು ಬಂದವನಲ್ಲ. ಎಲ್ಲ ಕಷ್ಟಗಳನ್ನ ಪಟ್ಟು ನನ್ನದೇ ಆದ ದಾರಿ ಕಟ್ಟಬೇಕು ಅಂತ ಕಟ್ಟಿ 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 ಎಲ್ಲ ರೀತಿಯ ಸಂಶೋಧನೆಗಳು, ಎಕ್ಸ್ಪೆರಿಮೆಂಟ್ಸ್ ಅಂದಿದ್ದ ಪ್ರಯೋಗಗಳು ಎಲ್ಲವನ್ನು ಮಾಡಿ ಮನಸ್ಸಿನ ಬಗ್ಗೆ ನನ್ನದೇ ಆದ ಒಂದು ನಿಲುವು ಹಾಗೂ ನನ್ನದೇ ಆದ ಒಂದು ಈ ಒಂದು ಮಾನಸಿಕ ಕಾಯಿಲೆಯಿಂದ ಬಳಲ್ತಿರೋರಿಗೆ ಅದರಿಂದ ಹೊರಗಡೆ ಹಾಕ್ತಿರೋದು ಅಂತ ನನ್ನದೇ ಆದ ಒಂದು ರೀತಿಯ ಫಾರ್ಮುಲಾ, ನನ್ನದೇ ಆದ ಒಂದು ರೀತಿಯ ಥೆರಪಿ ಮೆಥಡ್ ಅಂತ ನಾವು ಮಾಡಿಕೊಂಡು ಅದರಲ್ಲಿ ಮೂವತ್ತೈದು ವರ್ಷದಿಂದ ಅದನ್ನು ಮಾಡಿಕೊಂಡು ಒಂದು ಸಂತೋಷವಾಗಿ ಒಂದು ರಿಟೈರ್ಡ್ ಲೈಫ್ ಅನುಭವಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಅವ್ರು ಹೇಳ್ದಂಗೆ ರಾಜ್ಕುಮಾರ್ ಅವರು ಅವರು ಅಷ್ಟು ಪ್ರೀತಿ ಕೊಟ್ಟರು, ಅಷ್ಟು ಗೌರವದಿಂದ ಮಾತಾಡ್ಸಿದ್ರು. ಇದಕ್ಕೆಲ್ಲ ನಾನು ಅಷ್ಟೊಂದು ಅರ್ಹನಾ, ನಾನು ಏನು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಅವರು ಇಷ್ಟು ಪ್ರೀತಿಸಿದ್ರಪ್ಪ ಅಂದರೆ ನಂದಲ್ಲ, ಅದು ಅವ್ರ ಗುಣ, ಪ್ರೀತಿಸೋದು ಅವ್ರ ಗುಣ. ಅವ್ರ ಒಂದು ಮಾತು ನನಗೆ ಯಾವಾಗಲೂ ಜ್ಞಾಪಕ ಬರುತ್ತೆ, ಜೊತೆಲಿರೋರು ಸುಮ್ಮನೆ ಪ್ರೀತಿಸ್ರಿ, ಅದಕ್ಕೇನು ದುಡ್ಡ ಕಾಸ, ದುಡ್ಡು ಕಾಸು ಖರ್ಚಾದ್ರೆ ಬ್ಯಾಡ್ರಪ್ಪ, ಇಲ್ಲ ಅಂದರೆ ಯಾರ್ಯಾರು ನಮ್ಮ ಮುಂದೆ ಇರ್ತಾರೆ, ನಮ್ಮ ಜೊತೆ ಇರ್ತಾರೆ, ಅವ್ರು ನಿಜವಾಗಿ ಪ್ರೀತಿಸ್ಬಿಡಿ, ಅದು ಅವ್ರಿಗೆ ಅರ್ಥ ಆಗುತ್ತೆ. ನೀವು ನಾಟಕ ಮಾಡಿದ್ರೂ ಅರ್ಥ ಆಗುತ್ತೆ, ಅದಕ್ಕೆ ನಿಜವಾಗಿ ಪ್ರೀತಿಸ್ಬಿಡಿ ಅಂದರು. ಸೊ ಈ ಪ್ರೀತಿಯ ಒಂದು ಸಂಕೇತ, ಪ್ರೀತಿಯ ಒಂದು ಏನಂತಾರೆ ಒಂದು ಧ್ರುವೀಕರಿಸಿದ ಒಂದು ದೊಡ್ಡದೊಂದು ವ್ಯಕ್ತಿತ್ವ, ಪ್ರೀತಿನೇ ಧ್ರುವೀ ಅಲ್ಲಿ ತುಂಬಿಕೊಂಡಿದೆ ಅಲ್ಲಿ ಪ್ರೀತಿ. ಯಾವಾಗಲೂ ಪ್ರೀತಿ ಪ್ರೀತಿ ಪ್ರೀತಿ, ಅಭಿಮಾನಿಗಳ ಪ್ರೀತಿ, ಅಭಿಮಾನಿಗಳ ಹಿಂಗೆ ನಮಸ್ಕಾರ ಮಾಡೋರು.
ಅವ್ರ ಕೈ ಬೀಸಿದ್ದೇ ಕಮ್ಮಿ, ಯಾರೋ ಹೇಳಿದ್ದಕ್ಕೆ ಮಾಡೋರು, ಇಲ್ಲದ್ರೆ ಅವ್ರು ಹೀಗೇನೇ ನಮಸ್ಕಾರ ಮಾಡೋರು. ಇಂಥ ಒಬ್ಬ ವ್ಯಕ್ತಿ ಇವ್ರ ಜೊತೆ ನಾವು ಕಾಲ ಕಳೆದ್ವಲ್ಲ, ಇವರಿದ್ದ ಕಾಲಘಟ್ಟದಲ್ಲಿ ನಾವಿದ್ವಲ್ಲ, ಇವ್ರ ಜೊತೆ ನಾವು ಸಂಪರ್ಕ ಬೆಳೆಸ್ಕೊಂಡ್ವಲ್ಲ, ಮಾತುಕತೆ ಆಡಿದ್ವಲ್ಲ ಅನ್ನೋದೇ ನಮ್ಮ ಅದೃಷ್ಟ ಹಾಗೂ ಒಂದು ಪುಣ್ಯ ಅಂತ ನಾನು ಭಾವಿಸ್ತೀನಿ. ನನಗೆ ಗೊತ್ತಿರೋ ಅಷ್ಟು ಒಂದಷ್ಟು ವಿಚಾರಗಳನ್ನ ನಾನು ವೀರೇಶ್ ಅವ್ರ ಜೊತೆ ಹಂಚ್ಕೋತಾ ಇದ್ದೀನಿ, ಹಂಚ್ಕೊಂಡಿದ್ದೀನಿ ಕೂಡ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಇದು ಎಲ್ಲರನ್ನೂ ಒಂದಷ್ಟು ಮೋಟಿವೇಟ್ ಮಾಡಿ ಅಲ್ವಾ, ನಾವು ರಾಜ್ಕುಮಾರ್ ಥರ ಇರಬೇಕಲ್ವಾ, ರಾಜ್ಕುಮಾರ್ ಅವ್ರದ್ದು ಒಂದು ವ್ಯಕ್ತಿತ್ವ ಎಷ್ಟು ದೊಡ್ಡದು ಅಂತ ಅರ್ಥ ಮಾಡಿಕೊಂಡ್ರೆ ನಾನು ಮಾತಾಡಿದೆಲ್ಲ ಸಾರ್ಥಕ.